ನಮಸ್ಕಾರ ವೀಕ್ಷಕರೇ, ಸಂಪೂರ್ಣ ಸನಾತನ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ravana ತುಂಬಾನೇ ಬಲಶಾಲಿ. ಆದರೆ ರಾಮನನ್ನ ಸೋಲ್ಸೋದಕ್ಕಾಗಲಿಲ್ಲ ಯಾಕೆ? ಇದೆಲ್ಲ ಪ್ರಶ್ನೆ ನಮ್ಮಲ್ಲಿ ಮೂಡುತ್ತೆ. ಹಾಗೆ ಇದನ್ನು ತಿಳಿಸಿಕೊಡೋದಕ್ಕೆ ನಮ್ಮೊಂದಿಗಿದ್ದಾರೆ ಆಧ್ಯಾತ್ಮಿಕ ಗುರುಗಳಾದ ಡಾಕ್ಟರ್ ದ್ರೋಣಾಚಾರ್ಯ ಗುರುಗಳು. ನಮಸ್ಕಾರ ಗುರುಗಳು.
ನಮಸ್ತೆ ಮಾ.
ಗುರುಗಳೇ, ravana ತುಂಬಾನೇ ಬಲಶಾಲಿ ಹೌದಲ್ವಾ? ಆದರೆ ರಾಮನನ್ನ ಸೋಲ್ಸೋದಕ್ಕಾಗಿಲ್ಲ ಯುದ್ಧದಲ್ಲಿ, ಅದು ಯಾಕೆ? ಎಲ್ಲರಿಗೂ ಈ ಪ್ರಶ್ನೆ ಮೂಡೋದು ಸಹಜ ಆಗಿದೆ. ಇದ್ರ ಬಗ್ಗೆ ನೀವು ನಮ್ಮ ವೀಕ್ಷಕರಿಗೆ ನಮಗೆ ತಿಳಿಸ್ಕೊಡಿ.
ಖಂಡಿತ ತಿಳಿಸ್ಕೊಡ್ತೀವಿ. ಹರೇ ಕೃಷ್ಣ. ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೇ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಕಷ್ಟಕಾಲದಲ್ಲಿ ಯಾರಾದರೂ ಈ ಮಂತ್ರವನ್ನು ಹೇಳಿದ್ರೆ ಆ ಭಗವಂತವರು ಅವ್ರಿಗೆ ಸಹಾಯವನ್ನು ಮಾಡ್ತಾರೆ. ಹಾಗೆ ಇಲ್ಲಿ ಶ್ರೀರಾಮಸ್ವಾಮಿಯವ್ರಿಗೂ ಒಬ್ಬರು ಸಹಾಯ ಮಾಡಿದ್ರು. rama ravana ರ ಯುದ್ಧ ಎಷ್ಟು ಘೋರವಾಗಿತ್ತು ಅನ್ನೋದನ್ನೆಲ್ಲ ತಾವೆಲ್ಲ ಕೇಳಿದ್ದೀರಾ. ಆದರೆ ಒಂದೇ ಒಂದು ಉಪಕಥೆ ಇರುವುದು, ಸ್ವಾರಸ್ಯಕರವಾದ ಕತೆ. ಅದೇನೆಂದರೆ, ರಾವಣನ ಅಮರ ಸೈನ್ಯ ರಾಮನನ್ನು ಮುತ್ತಿಗೆ ಹಾಕಿದ್ದಾಗ ಮುಂದೇನು ಕತೆ ಅನ್ನೋದನ್ನು ಇವಾಗ ನಾವು ನೋಡೋಣ. ನೋಡಿ, ಈ ಜಗತ್ತಿನಲ್ಲಿ ದೇವರಾದ ಶ್ರೀರಾಮರನ್ನು ಕೂಡ ರಾವಣನ ಅಮರ ಸೈನ್ಯವು ಮುತ್ತಿಗೆ ಹಾಕಿದಾಗ ಏನಾಯಿತು, ಏನು ಮಾಡೋದು ಅನ್ನೋದು ತುಂಬ ಗೊಂದಲಕ್ಕೀಡಾದರು. ಇದಕ್ಕೆ ಒಂದು ವಿಚಾರ ಏನು ಅಂದರೆ, rama ravana ರ ಯುದ್ಧ ಎಷ್ಟು ಘೋರವಾಗಿತ್ತು. ಆ ಯುದ್ಧದ ಹಿಂದೆ anjeneya ಸ್ವಾಮಿಯವರು ಇಡೀ ಲಂಕೆಯನ್ನೇ ದಹನ ಮಾಡಿ ಬಂದಿರ್ತಾರೆ. ಆಗ ರಾವಣನಿಗೆ ಅನಿಸುತ್ತೆ ಏನಂತ ಅಂದರೆ, ನನ್ನ ಮಕ್ಕಳಾದ ಮೇಘನಾಥನು ಹತನಾದನು, ಅವನಿಗೆ ಸಾವೇ ಇಲ್ಲ ಅಂದ್ಕೊಂಡಿದ್ದೆ, ಅಂಥದ್ರಲ್ಲೂ ಕೂಡ ಸಾವಾಯಿತು. ಇಡೀ ನನ್ನ ಲಂಕಾ ನಗರಿಯನ್ನು ಕೇವಲ ಒಬ್ಬ ರಾಮನ ದೂತ ಬಂದು ಧ್ವಂಸ ಮಾಡಿ ಅಗ್ನಿದಹನವನ್ನು ಮಾಡಿ ಹೋಗಿದ್ದಾನೆ ಅಂಥೇಳಿ ಭಯಭೀತನಾಗ್ತಾನೆ ravana. ಆಗ ರಾವಣನಿಗೆ ಕನ್ಫರ್ಮ್ ಆಗೋಗುತ್ತೆ ಏನಂತ ಅಂದರೆ, ನಾನು ಈಗ ಸೋಲದಂತೂ ಗ್ಯಾರಂಟಿ, ಯಾಕಂದರೆ ಒಬ್ಬ ವಾನರನಿಂದ ಇಡೀ ನನ್ನ ರಾವಣನ ಸೈನ್ಯ ಮುಗಿಬಿದ್ದರೂ ಕೂಡ ಆತನನ್ನು ಹಿಡಿಯೋಕ್ಕಾಗಲಿಲ್ಲ, ಇಡೀ ಲಂಕೆಯನ್ನು ದಹನ ಮಾಡಿದ್ದಾರೆ. ಹಾಗಿರುವಾಗ ಈಗ ನಾನು ನನ್ನ ರಕ್ಷಣೆಗೆ, ನಾನು ಸೋಲದಂತ ಗ್ಯಾರಂಟಿ, ನನ್ನ ರಕ್ಷಣೆಗೆ ಏನಾದ್ರು ಮಾಡಿಕೊಳ್ಳೇಬೇಕು ಅನ್ನೋ ಕಾರಣಕ್ಕೆ ಈ ravana ಒಂದು ಉಪಾಯವನ್ನು ಮಾಡ್ತಾನೆ. ಒಂದು ರಾಕ್ಷಸರ 1000 ಅಮರ ಸೈನ್ಯ ಇರುತ್ತೆ. ಆ ಅಮರ ಸೈನ್ಯದ ಬಗ್ಗೆ ಹಿಂದೆ ಯಾರೂ ಹೇಳಿಲ್ಲ, ಇದು ಉಪಕಥೆ. ಹಾಗಾಗಿ ನಾವು ಇವತ್ತು ಹೇಳ್ತಾ ಇದ್ವಿ. ನೋಡಿ, ಆ ಅಮರ ಸೈನ್ಯದ ಮೊರೆ ಹೋಗ್ತಾನೆ ravana. ನೋಡಿ, ಅವನು ಹೇಗೆ ಅಂದರೆ, ಎಲ್ಲಿ ಈ ಅಮರ ಸೈನ್ಯ ಇರುತ್ತೋ ಆ ಅಮರ ಸೈನ್ಯವನ್ನು ಹುಡುಕಿಕೊಂಡು ಹೋಗ್ತಾನೆ ravana. ನನ್ನನ್ನು ಕಾಪಾಡಿ ರಕ್ಷಿಸಿ, ನೀವೆಲ್ಲ ನನ್ನ ಬೆನ್ನಿಗೆ ನಿಂತ್ಕೊಳ್ಳಿ ಅಂಥೇಳಿ. ಈ ಅಮರ ಸೈನ್ಯ ಯಾವುದು ಅಂತ ಗೊತ್ತಿದೆಯಾ?
ಅಸುರಗುರು ಶುಕ್ರಾಚಾರ್ಯರಿಗೆ ಮೃತ್ಯುಂಜಯ ಮಂತ್ರವು ಗೊತ್ತಿರ್ತದೆ. ಸತ್ತವರನ್ನು ಬದುಕಿಸಿರುವ ಉದಾಹರಣೆಗಳು ಎಷ್ಟೊಂದಿದೆ ಅಸುರಗುರು ಶುಕ್ರಾಚಾರ್ಯರು. ಹಾಗಿದ್ದಾಗ ಅವರು ನೀಡಿದಂತಹ ಸೈನ್ಯ ಈ ಅಮರ ಸೈನ್ಯ. ರಾವಣನ ಈ ಅಮರ ಸೈನ್ಯವು ರಾವಣನ ಬೆನ್ನಿಗೆ ನಿಂತಾಗ ರಾಮರನ್ನು ವಧೆ ಮಾಡಿ ಬನ್ನಿ ನೀವೆಲ್ಲ ಹೋಗಿ ಅಂತ ravana ಹೇಳ್ತಾನೆ. ಆಗ ಈ ಒಂದು ಸಲಹೆಯನ್ನು ಕೂಡ ಕೊಡ್ತಾನೆ, ನೋಡಿ ಅಲ್ಲೊಬ್ಬ ವಾನರನಿದ್ದಾನೆ, ಅವನಿಂದ ಮಾತ್ರ ಎಚ್ಚರಿಕೆಯಿಂದಿರಿ ಅಂಥೇಳಿ ಹೇಳ್ತಾನೆ ravana. ಆಗ ಈ ಅಮರ ಸೈನ್ಯಕ್ಕೆ, ರಾವಣನ ಈ ಅಮರ ಸೈನ್ಯಕ್ಕೆ ಯಾರೀತ ಅನ್ನೋದು ಗೊತ್ತಿರೋದಿಲ್ಲ, anjeneya ಸ್ವಾಮಿಯವರು ಯಾರು ಅನ್ನೋದು ಗೊತ್ತಿಲ್ಲ, ಆ ವಾನರ ಯಾರು ಅಂತ ಗೊತ್ತಿರೋದಿಲ್ಲ. ಆದರೆ ಹೋಗುವ ಮುನ್ನವೇ ravana ಇಷ್ಟೊಂದು ಭಯಭೀತರಾಗಿ ಅವ್ರ ಬಗ್ಗೆ ಹೇಳ್ತಾ ಇದ್ದಾರಲ್ಲ ಅಂಥೇಳಿ ಆಶ್ಚರ್ಯ ಆಗ್ಬಿಡುತ್ತೆ. ಆದರೂ ಕೂಡ ಅವರ ಧೈರ್ಯವನ್ನು ಕುಗ್ಗಿಸ್ಕೊಳ್ಳೋದಿಲ್ಲ. ನಮಗೆ ಅಮರತ್ವ ಇದೆ, ನಮ್ಗೆ ಸಾವೇ ಇಲ್ಲ, ಹಾಗಿದ್ಮೇಲೆ ನಾವು ಯಾಕೆ ಭಯಪಡಬೇಕು ಅಂಥೇಳಿ ಆಗ ಈ ರಾವಣನ 1000 ಅಮರ ಸೈನ್ಯವು ರಾಕ್ಷಸರು ಹೋಗಿ ರಾಮನ ಕುಟೀರಗಳಿಗೆ ಬೆಂಕಿ ಹಚ್ಚಿ ಅವರನ್ನು ಸಾಯಿಸುವಂಥ ಪ್ರಯತ್ನವನ್ನು ಮಾಡ್ತಾರೆ. ನೋಡಿ, rama ರಾವಣರ ಯುದ್ಧದ ಭೂಮಿ ಏನಿರುತ್ತೋ ಅಲ್ಲಿ ರಾಮರು ಆ ಯುದ್ಧ ಭೂಮಿಯ ಹಿಂಭಾಗದಲ್ಲಿ ಒಂದಷ್ಟು ದೂರದಲ್ಲಿ ಕುಟೀರಗಳನ್ನು ಮಾಡ್ಕೊಂಡಿರ್ತಾರೆ, ಚಿಕ್ಕ ಚಿಕ್ಕ ಕುಟೀರಗಳನ್ನು ಇರಲಿಕ್ಕೆ ಅಂತೇಳಿ. ನೋಡಿ, ಯಾವಾಗ ರಾವಣನ ತಮ್ಮನಾದಂಥ ವಿಭೀಷಣ ರಾಮರಿಗೆ ಎಚ್ಚರಿಸ್ತಾನೆ ಗುಪ್ತಚರನನ್ನು ಕಳಿಸಿ, rama ಎಚ್ಚರಿಕೆಯಿಂದಿರಿ, ಯಾಕಂದರೆ ravana 1000 ಅಮರ ಸೈನ್ಯವನ್ನು ಕಳಿಸುತ್ತಿದ್ದಾನೆ ನಿಮ್ಮನ್ನು ಕೊಲೆ ಮಾಡಲಿಕ್ಕೆ, ಹತಬಾರ ಮಾಡಲಿಕ್ಕೆ, ಸಂಹಾರ ಮಾಡಲಿಕ್ಕೆ, ಎಚ್ಚರಿಕೆಯಿಂದಿರಿ ಅಂತ ಒಂದು ಓಲೆಯನ್ನು ಬರೆದು ಅದನ್ನು ಗುಪ್ತಚರರ ಕೈಗೆ ಕೊಟ್ಟು ಕಳುಹಿಸುತ್ತಾನೆ. ಆ ಗುಪ್ತಚರ ಬಂದು ರಾಮರಿಗೆ ಹೇಳುತ್ತಾನೆ, rama, ರಾವಣನ ಅಮರ ಸೈನ್ಯವು ಬಂದು ನಿನ್ನನ್ನು ಮುತ್ತಿಗೆ ಹಾಕಿ ನಿಮ್ಮನ್ನು ಸಂಹಾರ ಮಾಡಲೆಂದು ಬರುತ್ತಿರುವುದು, ಹಾಗಾಗಿ ಎಚ್ಚರಿಕೆಯಿಂದಿರಿ ಎಂದು. ಆಗ ಭಯಭೀತರಾದ ಇಡೀ ವಾನರ ಸೇನೆ ಜೊತೆಗೆ ಒಂದೆಡೆ ಸುಗ್ರೀವನಿಗೂ ಬಹು ಚಿಂತಿತವಾಯಿತು ಹಾಗೂ ದಿಗ್ಭ್ರಾಂತರಾದರು ಎಲ್ಲರೂ ಕೂಡ. ಆಗ ಮುಂದೇನು ಕತೆ, ಏನು ಮಾಡುವುದು, ನಾವೆಲ್ಲರೂ ಸಾಧಾರಣರು, ಹಾಗಿರುವಾಗ ಆ ಸಾವೇ ಇಲ್ಲದಂಥ ಸೈನ್ಯವನ್ನು ಗೆಲ್ಲುವುದಾದರೂ ಹೇಗೆ? ನೋಡಿ, ಕಷ್ಟಕಾಲದಲ್ಲಿ ಯಾರೂ ಕೂಡ ಸಹಾಯಕ್ಕೆ ಬರುವುದಿಲ್ಲ. ಅಂಥ ಸಂದರ್ಭದಲ್ಲಿ ನಾವು ಕೇವಲ ವಾನರ ಸೈನ್ಯವನ್ನು ಇಟ್ಟುಕೊಂಡು ಹೇಗೆ ಗೆಲ್ಲುವುದು ಅಂತ ಸುಗ್ರೀವ ಕೇಳುತ್ತಾನೆ. ಆಗ ಶ್ರೀರಾಮ ಸ್ವಾಮಿಯವರು ಬಹಳ ಚಿಂತಿತರಾಗುತ್ತಾರೆ. ಆಗ ಯಾವಾಗಲೇ ಆ ಶ್ರೀರಾಮ ಸ್ವಾಮಿಯವರು ಚಿಂತೆಗೀಡಾದಾಗ ಅವರನ್ನು ರಕ್ಷಿಸಲೆಂದು ಬರುವುದು ಯಾರು? ಅದೇ anjeneya ಸ್ವಾಮಿಯವರು. ಆ ರಾಮಸ್ವಾಮಿಯವರ ಮನದಲ್ಲಿ ಚಿಂತಿತರಾದ ತಕ್ಷಣವೇ ಆ anjeneya ಸ್ವಾಮಿಯವರು ಮುಂದೆ ಪ್ರತ್ಯಕ್ಷರಾಗುತ್ತಾರೆ, ಓಡಿ ಬರುತ್ತಾರೆ. ಬಂದು ಕೇಳ್ತಾರೆ, ಪ್ರಭು ಶ್ರೀರಾಮಸ್ವಾಮಿ, ತಮ್ಮ ಚಿಂತೆಗೆ ಕಾರಣವೇನು, ದಯವಿಟ್ಟು ನನಗೆ ತಿಳಿಸಿ ಎಂದು ಹೇಳುತ್ತಾರೆ. ಆಗ ಶ್ರೀರಾಮಸ್ವಾಮಿಯವರು ಹೇಳುತ್ತಾರೆ, ಹನುಮ, ಅತಿ ದೊಡ್ಡದಾದ ಒಂದು ಸಂಕಟ ಬಂದೊದಗುತ್ತಿದೆ ನಮ್ಮ ಇಡೀ ವಾನರ ಸೈನ್ಯಕ್ಕೆ ಹಾಗೂ ನಮಗೆ, ನಮ್ಮೆಲ್ಲರಿಗೂ ಒಂದು ಅಪಘಾತವಿದೆ. ಅದೇನೆಂದರೆ ರಾವಣನ 1000 ಅಮರ ಸೈನ್ಯವು ಬಂದು ನಮ್ಮನ್ನು ಮುತ್ತಿಗೆ ಹಾಕಲೆಂದು ಬರುತ್ತಿರುವುದು, ಯುದ್ಧ ಭೂಮಿಯ ಬಳಿ ಬಂದಿರುವುದು ಆಗಲೇ ಎಂದು ಹೇಳುತ್ತಾರೆ. ಇದೇ ನಮ್ಮ ಚಿಂತೆಗೆ ಕಾರಣ ಎಂದು. ಎಷ್ಟೇ ಅವರ ಯಾವುದೇ ಅಮರ ಸೈನ್ಯವಾದ್ದರಿಂದ ಯಾವುದೇ ಅಸ್ತ್ರಗಳಿಂದ ಹೊಡೆದರೂ ಅವರು ಸಾಯುವುದಿಲ್ಲ. ಹಾಗಿರುವಾಗ ಎಷ್ಟೇ ಕಾಲ ಯುದ್ಧ ಮಾಡಿದರೂ ಕೂಡ ಪ್ರಯೋಜನವಾಗುವುದಿಲ್ಲ. ಹಾಗಿದ್ದಾಗ ಮುಂದೇನು ಕತೆ ಎಂದು ಯೋಚಿಸುತ್ತಿರುವೆವು ಹನುಮ ಎಂದು ಹೇಳುತ್ತಾರೆ. ಆಗ ಈ ಶ್ರೀರಾಮಸ್ವಾಮಿಯವರು ತಿಳಿಸುತ್ತಾರೆ, ಅದೇನೆಂದರೆ, ಹನುಮ, ಮುಂದೇನು ಕತೆ, ನಿನ್ನ ಬಳಿ ಏನಾದರೂ ಉಪಾಯವಿದೆಯೇ ಎಂದು ಕೇಳುತ್ತಾರೆ. ಆಗ anjeneya ಸ್ವಾಮಿಯವರು ನುಡಿಯುತ್ತಾರೆ, ಅದೇನೆಂದರೆ, ಸ್ವಾಮಿ ಶ್ರೀರಾಮ, ತಾವು ಸದಾ ಶಾಂತಚಿತ್ತರಾಗಿರಿ, ಮುಖದಲ್ಲಿ ಸದಾ ಮಂದಹಾಸವನ್ನಿಟ್ಟುಕೊಳ್ಳಿ ಹಾಗೂ ಶಾಂತರೂಪಿಯಾಗಿರಿ. ಯಾಕೆಂದರೆ ಮುಖದಲ್ಲಿ ಯಾವಾಗಲೂ ಮಂದಹಾಸವನ್ನಿಟ್ಟುಕೊಂಡಿರುವರು, ಶಾಂತಚಿತ್ತರಾಗಿರುವವರಿಗೆ ಸಾವೇ ಇಲ್ಲ, ಸೋಲೇ ಇಲ್ಲ ಎಂದು ಹೇಳುತ್ತಾ, ಆ ನಗುವನ್ನೆಂದು ಕಳೆದುಕೊಳ್ಳಬೇಡಿ, ನಾನಿದ್ದೇನೆ, ನನ್ನ ಮೇಲೆ ನಂಬಿಕೆ ಇಡಿ, ಆ ಇಡೀ 1000 ಅಮರ ಸೈನ್ಯವನ್ನು ನಾನೊಬ್ಬನೇ ಜಯಿಸಿ ಬರುವೆ ಎಂದು ನುಡಿಯುತ್ತಾರೆ. ಆಗ ಹೇಗೆ ಹನುಮ ಎಂದು ಕೇಳುತ್ತಾರೆ. ನನ್ನ ಮೇಲೆ ನಂಬಿಕೆ ವಿಶ್ವಾಸವನ್ನಿಡಿ ಶ್ರೀರಾಮ ಎಂದು ಹೇಳುತ್ತಾರೆ. ಆಗ anjeneya ಸ್ವಾಮಿಯವರು ಅಲ್ಲಿಂದ ಹಾರಿ ಆ ಯುದ್ಧ ಭೂಮಿಗೆ ಧುಮುಕುತ್ತಾರೆ. ಧುಮುಕಿದ ತಕ್ಷಣವೇ ಎಲ್ಲ 1000 ಅಮರ ಸೈನ್ಯವು ಚಲ್ಲಾಪಿಲ್ಲ ಆಗಿಬಿಡುತ್ತಾರೆ. ಆಗ ಆ ಸೈನಿಕರೆಲ್ಲರೂ ಒಂದು ಮಾತನ್ನು ಕೇಳುತ್ತಾರೆ. ಆ ಅಮರ ರಾಕ್ಷಸರು ಒಂದು ಪ್ರಶ್ನೆಯನ್ನು ಕೇಳುತ್ತಾರೆ, ಯುದ್ಧ ಭೂಮಿ ಕೇವಲ ನಿನ್ನೊಬ್ಬನೇ ಬಂದಿರುವೆಯಾ ವಾನರ? ಹಾಗಿದ್ದಾಗ ನೋಡು, ನಾವೆಲ್ಲ ಹೇಗಿದ್ದೇವೆ, ಅಮರ ರಾಕ್ಷಸರು ನಿನ್ನನ್ನು ತಿಂದು ಬಿಡುತ್ತೇವೆ ಎಂದು ಹೇಳುತ್ತಾರೆ. ಆಗ ನಮ್ಮನ್ನು ನೋಡಿದರೆ ನಿನಗೆ ಭಯವಾಗುತ್ತಿಲ್ಲವೇ ಎಂದು ಕೇಳುತ್ತಾರೆ. ಆಗ anjeneya ಸ್ವಾಮಿಯವರು ನುಡಿಯುತ್ತಾರೆ, ಭಯ ನಿನಗೆ ಹಾಗೂ ನಿನ್ನ ರಾವಣನಿಗಾಗಬೇಕು, ಯಾಕಂದರೆ ಇಲ್ಲಿ ನಿಂತಿರುವ ವಾನರೇ ಯಾರು ಎಂದು ಹೇಳಿ ಕಳಿಸಲಿಲ್ಲವೇ ನಿನಗೆ ಎಂದು ಹೇಳುತ್ತಾರೆ. ಆಗ ಆ ಮಾತನ್ನು ಕೇಳಿದೊಡನೆ ಆಶ್ಚರ್ಯಚಕಿತರಾಗುತ್ತಾರೆ ಎಲ್ಲರೂ ಕೂಡ. ಕೇವಲ ಎಲ್ಲರೂ ಹೇಳುತ್ತಾರೆ, ಆ ರಾಕ್ಷಸರು ಯಾರೀ ವಾನರ, ಇಷ್ಟು ಸಾವಿರ ಸೈನ್ಯವನ್ನು ನೋಡಿಯೂ ಕೂಡ ನಿರ್ಭೀತವಾಗಿ ನಿಂತಿರುವುದಲ್ಲ, ಇದ್ಯಾವ ಧೂಮಕೇತುವು, ಯಾವುದಿದು ಎಂದು ನುಡಿಯುತ್ತಾರೆ. ಆಗ ಈ anjeneya ಸ್ವಾಮಿಯವರು, ನೀವು ಅಮರರೇ ಆಗಿರಬಹುದು, ಆದರೆ ಸಮರಕ್ಕೆ ನಾನು ಸಿದ್ಧ ಎಂದು ಹೇಳುತ್ತಾ ಬಾಲದಲ್ಲಿ ಒಂದೇ ಬಾರಿಗೆ ಎಲ್ಲರನ್ನೂ ಕಟ್ಟಿ ಹಾಕಿ ಆಗಸಕ್ಕೆ ಎತ್ತಿ ಎಸೆಯುತ್ತಾರೆ. ಆ ಎಸೆದ ತಕ್ಷಣವೇ ಭೂಮಿಯ ಗುರುತ್ವಾಕರ್ಷಣ ಬಲವನ್ನು ದಾಟಿ ಭೂಮಿಯಿಂದಾಚೆ ತೆರಳುತ್ತಾರೆ. ತೆರಳುತ್ತಾ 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 ನೋಡಿ ಗುರುತ್ವಾಕರ್ಷಣೆಯನ್ನು ಕಳೆದುಕೊಳ್ಳುತ್ತಾರೆ, ಭೂಮಿಯ ಗುರುತ್ವಾಕರ್ಷಣವನ್ನು. ಆ ನಂತರ ಅವರಿಗೆ ಚರ್ಮಗಳೆಲ್ಲ ಸುಕ್ಕಿಗಟ್ಟು ಹೋಗಿಬಿಡುತ್ತದೆ. ಎಷ್ಟು ವೇಗವಾಗಿ ಸ್ವಾಮಿಯವರು ಅವರನ್ನು, anjeneya ಸ್ವಾಮಿಯವರು ಎಸೆದಿರುತ್ತಾರೆ ಎಂದರೆ ಅದಕ್ಕೆ ಅಡೆತಡೆ ಯಾವುದೂ ಇರುವುದಿಲ್ಲ. ಹಾಗೆ ಸಾವಿಲ್ಲದ ಕಾರಣದಿಂದ ಅವರು ಹಾಗೆ ಒದ್ದಾಡುತ್ತಾ ಒಣಗುತ್ತಾ ಹಾಗೂ ಚರ್ಮವೆಲ್ಲ ಸುಕ್ಕುಗಟ್ಟಿ ಮೂಳೆ ಮಾನವರಾಗುತ್ತಾರೆ. ಆಗ ಎಲ್ಲರೂ ಶಪಿಸುತ್ತಾರೆ, ಅಯ್ಯೋ ravana, ಅಮರರಾದ ನಾವು ಭೂಲೋಕದಲ್ಲಿ ಹಾಗೂ ದಾನವಲೋಕದಲ್ಲಿ ಚಿರಂಜೀವಿಯಾಗಿ ನಗು ನಗುತ್ತಾ ಸಂತೋಷದಲ್ಲಿ ಇರುವಂತಹ ನಮ್ಮನ್ನು ಕರೆದುಕೊಂಡು ಬಂದು ಎಳೆದುಕೊಂಡು ಬಂದು ನಮಗೆ ವರವೇ, ನಮಗಿತ್ತ ವರವೇ ಶಾಪವಾಗುವಂತೆ ಮಾಡಿಬಿಟ್ಟೆಯಲ್ಲ ಎಂದು, ravana ನಿನಗೆ ಒಳ್ಳೆಯದಾಗದಿರಲಿ, ನಿನಗೆ ಸಾವು ಖಚಿತ ಎಂದು ಶಾಪವನ್ನು ನೀಡುತ್ತಾರೆ. ನೋಡಿ, ಅದಾದ ಬಳಿಕ anjeneya ಸ್ವಾಮಿಯವರು ಶ್ರೀರಾಮರ ಬಳಿಗೆ ಬಂದು ಹೇಳುತ್ತಾರೆ, ಸ್ವಾಮಿ ಎಲ್ಲವನ್ನು ಮುಗಿಸಿ ಬಂದಿರುವೆ ಎಂದು ಹೇಳುತ್ತಾರೆ. ಹನುಮ, ಏನಾಯಿತು, ಯುದ್ಧವಾಯಿತೇ ಎಂದು ಕೇಳುತ್ತಾರೆ. ಯಾವುದೇ ಘರ್ಷಣೆಯಾಗಲಿಲ್ಲವಲ್ಲ ಎಂದು ಹೇಳುತ್ತಾರೆ. ಯಾವುದೇ ಶಬ್ದ ಆಗಲಿಲ್ಲ, ಘರ್ಷಣೆ ಆಗಲಿಲ್ಲ ಎಂದಾಗ ಆಗ ಹೇಳುತ್ತಾರೆ anjeneya ಸ್ವಾಮಿಯವರು, ಸ್ವಾಮಿ ಎಲ್ಲ ಅಮರ ಸೈನ್ಯಗಳನ್ನು ನಾನು ಆಗಲೇ ಪರಲೋಕಕ್ಕೆ ಮೇಲಕ್ಕೆ ಕಳಿಸಿಬಿಟ್ಟಿದ್ದೇನೆ. ಈಗ ತಾವು ರಾವಣನ ಅಂತ್ಯಕ್ಕೆ ಅವನನ್ನು ಮೇಲಿಗೆ ಕಳಿಸಲು ಕೃಪೆ ತೋರಿ ಎಂದು ಹೇಳುತ್ತಾರೆ. ನೋಡಿ, ಈ ಮಾತನ್ನು ಕೇಳಿದ ತಕ್ಷಣ ದಿಗ್ಭ್ರಾಂತರಾದರು ಅಲ್ಲಿದ್ದರೆ ಎಲ್ಲರೂ. ಶಬ್ದವೇ ಇಲ್ಲದಂತೆ ಎಲ್ಲರನ್ನೂ ಹೇಗೆ ನೀವು ನಾಶ ಮಾಡಿದೆ ಎಂದು ಹೇಳಿದಾಗ ಆಗ ನಡೆದ ವೃತ್ತಾಂತವನ್ನೆಲ್ಲ anjeneya ಸ್ವಾಮಿಯವರು ತಿಳಿಸುತ್ತಾರೆ. ಆಗ ಇಷ್ಟೊಂದು ಧೈರ್ಯ, ಇಷ್ಟೊಂದು ನಂಬಿಕೆ ಎಲ್ಲಿಂದ ಬಂತೋ ಹನುಮ ನಿನಗೆ ಎಂದು ಹೇಳುತ್ತಾರೆ. ಆಗ ಹೇಳುತ್ತಾರೆ anjeneya ಸ್ವಾಮಿಯವರು, ಸ್ವಾಮಿ ನನ್ನದೊಂದು ತತ್ವವಿದೆ, ಅದೇನೆಂದರೆ ನಾನು ಎಂದಿಗೂ ಕೂಡ ಸೋಲನ್ನು ಕನಸಿನಲ್ಲಿ ಕಾಣುವೆ, ಗೆಲುವನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳುವೆ, ನಗುವನ್ನು ಜೀವನದಲ್ಲಿ ಇಟ್ಟುಕೊಳ್ಳುವೆ. ಇದು ನನ್ನ ತತ್ವ. ಇದನ್ನೇ ನನ್ನ ಭಕ್ತರು ಪಾಲನೆ ಮಾಡುತ್ತಾರೆ ಮುಂದಿನ ದಿನಗಳಲ್ಲಿ ಎಂದು ನುಡಿಯುತ್ತಾರೆ. ಹಾಗೆ ಶ್ರೀರಾಮಸ್ವಾಮಿಯವರು ಹೇಳುತ್ತಾರೆ, ಹನುಮ, 100 ಬೋಧನೆಗಳಿಗಿಂತ ನೀನು ಕೊಟ್ಟ ಒಂದೇ ಒಂದು ಸಹಾಯವೇ ನನಗೆ ಶ್ರೇಷ್ಠವಾದದ್ದು ಹನುಮ, ಬಾಯಿತ್ತ ಎಂದು ಬಾಚಿ ಅವರನ್ನು ತಬ್ಬಿಕೊಳ್ಳುತ್ತಾ 100 ಅಮರ ಸೈನ್ಯವನ್ನು ನೀನು ಜಯಿಸಿರುವೆ, ಹತನಾಗಿ ಮಾಡಿರುವೆ, ಹಾಗಾಗಿ ಆ ಚಿರಂಜೀವಿಗಳನ್ನೇ ವಧೆ ಮಾಡಿರುವೆ ಎಂದರೆ ನೀನು ಚಿರಂಜೀವಿಯೇ ಇನ್ನು ಮುಂದೆ ಎಂದು, ಚಿರಂಜೀವಿಯಾಗಿರು ಇನ್ನು ಮುಂದೆ ಎಂದು ನುಡಿಯುತ್ತಾರೆ. ಇದು anjeneya ಸ್ವಾಮಿಯವರು ಚಿರಂಜೀವಿ ಆದಂತಹ ಕಥೆ. rama ravana ರ ಯುದ್ಧದಲ್ಲಿ ಈ ಹತನಾದ ravana ನು ಶ್ರೀರಾಮರನ್ನು ಒಂದು ವಿಚಾರವನ್ನು ಕೇಳುತ್ತಾನೆ. ಶ್ರೀರಾಮ, ನಾನು ನಿನಗಿಂತಲೂ ಹಿರಿಯ, ನಾನು ನಿನಗಿಂತಲೂ ಶಕ್ತಿಶಾಲಿ, ನಾನು ನಿನಗಿಂತಲೂ ಭಕ್ತಿವಂತ, ನಾನು ನಿನಗಿಂತಲೂ ಶಿವನನ್ನು ಒಲಿಸಿಕೊಂಡಿರುವೆ, ನಾನು ಎಲ್ಲರದರಲ್ಲೂ ನಿನ್ನಗಿಂತಲೂ ಮೀರಿಸಿದವನು, ಆದರೂ ಕೂಡ ನನಗೆ ಸಾವು ಬಂದೊದಗಿತು, ನೀನು ಹೇಗೆ ಗೆದ್ದೆ ಎಂದು ಕೇಳುತ್ತಾರೆ. ಆಗ ಶ್ರೀರಾಮ ಸ್ವಾಮಿಯವರು ನುಡಿಯುತ್ತಾರೆ, ಇದಕ್ಕೆ ಎರಡು ಕಾರಣಗಳಿರುವುದು. ಮೊದಲನೆಯದು ನನ್ನ ಚಾರಿತ್ರ್ಯ. ನನ್ನ ಚಾರಿತ್ರ್ಯವನ್ನು ನೋಡು ravana, ನನ್ನ ಚಾರಿತ್ರ್ಯವು ಪರಿಶುದ್ಧವಾಗಿರುವುದು, ನಾನು ಸಜ್ಜನನಾಗಿರುವೆ, ಎಲ್ಲರಿಗೂ ಒಳೆತನ್ನೇ ಮಾಡುತ್ತಾ ಬಂದಿರುವೆ. ಆದರೆ ನಿನ್ನ ಚಾರಿತ್ರ್ಯ ಹೀನನಾಗಿರುವೆ, ನೀನು ಸ್ತ್ರೀಯರಿಗೆ ತೊಂದರೆಯನ್ನು ಕೊಟ್ಟಿರುವೆ. ಯತ್ರ ನಾರ್ಯಸ್ತು ಪೂಜ್ಯಂತರಮಂತೆ ತತ್ರ ದೇವತಾಹ ಎಂಬ ತಾತ್ಪರ್ಯಕ್ಕೆ ವಿರುದ್ಧವಾಗಿ ನಡೆದುಕೊಂಡಿರುವೆ. ಹಾಗಾಗಿ ಇದು ಮೊದಲನೇ ಕಾರಣ. ಇನ್ನು ಎರಡನೇ ಕಾರಣ ಏನು ಅಂದರೆ, ನಿನ್ನ ತಮ್ಮ ನಿನ್ನ ಜೊತೆಗಿರಲಿಲ್ಲ, ನನ್ನ ತಮ್ಮ ನನ್ನ ಜೊತೆಗಿದ್ದ. ಹಾಗೂ ನನ್ನನ್ನು ನಂಬಿದಂಥ ನನ್ನ ವಾನರ ಸೇನೆ ಸದಾ ನನ್ನನ್ನು ಪ್ರೀತಿಯಿಂದ ಪ್ರೀತಿಸಿ ನನಗಾಗಿ ಬೆನ್ನಲ್ಲಿ ಬೆಂಗಾವಲಾಗಿ ನಿಂತಿರುವುದು. ಆ ಹನುಮ anjeneya ಸ್ವಾಮಿಯವರು ಕೂಡ ನನಗೆ ಬೆಂಗಾವಲಾಗಿ ನಿಂತಿರುವ ನನ್ನ ದೂತ ಹನುಮ ಇವಕ್ಕೆಲ್ಲ ಕಾರಣ ಎಂದು ಹೇಳುತ್ತಾರೆ. ಹಾಗೆ ಎಲ್ಲರೂ ವೀಕ್ಷಕರೇ, ತಾವೆಲ್ಲರೂ ಕೂಡ ನಿಮ್ಮ ಚಾರಿತ್ರ್ಯವನ್ನು ಸರಿಯಾಗಿ ಇಟ್ಟುಕೊಳ್ಳಿ, ಸತ್ಯ, ಧರ್ಮ, ಪ್ರಾಮಾಣಿಕತೆ, ನಿಷ್ಠೆಗಳಿಂದ ನಡೆದುಕೊಳ್ಳಿ. ಹಾಗೂ ಈ ಜಗತ್ತಿನಲ್ಲಿ ಯಾವುದೋ ಒಂದು ಬಲ ಪ್ರತಿಯೊಬ್ಬರಿಗೂ ಬೇಕೇ ಬೇಕು. ಚಿರಂಜೀವಿಯಾದ anjeneya ಸ್ವಾಮಿಯವರನ್ನು ಕೇವಲ ದೇವರು ಎಂದು ನಾವು ನಂಬಿಲ್ಲ, ನಮ್ಮೆಲ್ಲರನ್ನು ಕಾಪಾಡುವಂಥ ಬಲಿಷ್ಠವಾದ ಶಕ್ತಿ ಅಂತ ನಾವು ನಂಬಿದ್ದೇವೆ. ಹಾಗಾಗಿ ತಾವೆಲ್ಲರೂ ಕೂಡ ಯಾರು anjeneya ಸ್ವಾಮಿ ಭಕ್ತಾದಿಗಳಿದ್ದೀರೋ ಅವರೆಲ್ಲರೂ ಕೂಡ ಈ ಕಥೆಯನ್ನು ಎಲ್ಲ ನಿಮ್ಮ ಸ್ನೇಹಿತರಿಗೆ, ಬಂಧು ಬಳಗದವರಿಗೆ ಕಳುಹಿಸಿ ಅವರಲ್ಲೂ ಭಕ್ತಿ ಜ್ಯೋತಿಗಳನ್ನು ಬೆಳಗಿಸಿ. ಧನ್ಯವಾದ. ಇಷ್ಟು ಹೇಳುತ್ತಾ ಇಂದಿನ ಸಂಚಿಕೆಯನ್ನು ನಾವು ಮುಗಿಸುತ್ತಿದ್ದೇವೆ. ಕೃಷ್ಣಾರ್ಪಣಮಸ್ತು. ಸರ್ವೇ ಜನಃ ಸುಖಿನೋ ಭವಂತು, ಅನ್ಯಥಾಂ ಶರಣಂ ನಾಸ್ತಿ. ಸಮಸ್ತ ಲೋಕೋ ಸನ್ಮಂಗಳಾನಿ ಭವಂತು, ಲೋಕೋ ಸುಖಿನೋ ಭವಂತು, ಧರ್ಮೋ ರಕ್ಷತಿ ರಕ್ಷಿತ.
ಗುರುಗಳೇ, ರಾವಣನ ಸೋಲಿನ ಹಿಂದೆ ಹಾಗೆ ರಾಮನ ಗೆಲುವಿನ ಹಿಂದೆ ಇರುವಂತಹ ಚಾರಿತ್ರ್ಯನೇ ಎಷ್ಟು ಇಂಪಾರ್ಟೆಂಟ್, ಎಷ್ಟು ಅವಶ್ಯಕ ಅನ್ನೋದನ್ನು ನಮ್ಮ ರಹಸ್ಯನ ನಮ್ಮ ವೀಕ್ಷಕರಿಗೆ ತುಂಬಾ ಅದ್ಭುತವಾಗಿ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು ಗುರುಗಳೇ.
ವಂದನೆ.
ನೋಡಿದ್ರಲ್ಲ ವೀಕ್ಷಕರೇ, ಸಂಪೂರ್ಣ ಸನಾತನ ಸಂಚಿಕೆಯಲ್ಲಿ ರಾಮನ ಗೆಲುವಿನ ಹಿಂದೆ ಇರುವಂತಹ ರಹಸ್ಯನ ಎಷ್ಟು ಅದ್ಭುತವಾಗಿ ಡಾಕ್ಟರ್ ದ್ರೋಣಾಚಾರ್ಯ ಗುರುಗಳು ತಿಳಿಸ್ಕೊಟ್ರು ಅಂತ. ಇಂತಹದ್ದೇ ಮತ್ತಷ್ಟು ಸಂಚಿಕೆಗಳು ಬರ್ತಾ ಇರುತ್ತೆ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.